Hello ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ತುಂಬ ಅಂದ್ರೆ ತುಂಬಾ ಸ್ಪೆಷಲ್ ಆಗೈತಿ, ನ್ಯಾಚುರಲ್ ಆಗೈತಿ, ಫುಲ್ ನಮ್ಮ ಫ್ಯಾಮ್ಲಿ ವ್ಲಾಗ್ ಅಂತ ಹೇಳ್ಬೋದು. ಎಲ್ಲರೂ ಸೇರೇವಿ. ಯಾಕಪ್ಪ ಅಂತಂದ್ರೆ ಮೊನ್ನೆ ದಿವಸ ಶಾಪಿಂಗ್ ಹೋಗಿದ್ವಿ, ಗೊತ್ತಿರ್ಬೋದು ನಿಮಗೆ. ಸೀರೆ ಶಾಪಿಂಗ್ ಮಾಡಿದ್ವಿ. ಕೊನೆಯ ತಂಗಿಗೆ ಸೀರೆ ಮಾಡುವಂಥ ಪದ್ಧತಿ ನಮ್ಮ ಕಡೆ ಈಗ ಸದ್ಯದಲ್ಲಿ ನಡೆದದ ಅಂಥೇಳಿ ಅಕ್ಕಂದಿರಾದವರು ಕೊನೆಯ ತಂಗಿಗೆ ಸೀರೆ ತಂದು ಉಡಿ ತುಂಬಿ ಸ್ಪೆಷಲ್ ಅಡುಗೆ ಮಾಡಿ ಊಟ ಮಾಡಿಸುವಂಥ ಒಂದು ಕಾರ್ಯಕ್ರಮ ಇದು ನಮ್ಮ ಉತ್ತರ ಕರ್ನಾಟಕ ಭಾಗದೊಳಗೆ ಸ್ವಲ್ಪ ಈಗ ಟ್ರೆಂಡಿಂಗಲ್ಲಿ ನಡೆದೈತೆ ಅಂತ ಹೇಳ್ಬೋದು. ಸಂಕ್ರಾಂತಿ ಕರಿ ಏನಂತೀವಲ್ಲ, ಆ ಕರಿ ಒಂದು ಸಣ್ಣ ತಂಗಿಯರಿಗೆ ಅಷ್ಟೊಂದು ಶುಭವಾಗಿ ಬಂದಿಲ್ಲ. ಈ ರೀತಿ ಮಾಡಿದರೆ ಅವ್ರಿಗೆ ಒಳ್ಳೇದಾಗ್ತೈತಿ ಅಂಥೇಳಿ ಒಂದು ಏನೋ ರೂಢಿ ಅನ್ಬೋದು, ಇಲ್ಲ ಕೇಳ್ಪಟ್ಟೆವು ಅಂತ ಹೇಳ್ಬೋದು. ಅದು ಕೇಳ್ಪಟ್ಟ ಮೇಲೆ ಬಿಡೋಕ್ಕಾಗೋದಲ್ಲ. ಸೊ ನಾವು ಕೂಡ ಮಾಡ್ತಾ ಇದ್ದೀವಿ. ನಮ್ಮ ತಂಗಿಯರಿಗೆ ಇವತ್ತು ಸೀರೆಯ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ನಮ್ಮ ಚಿಕ್ಕಮ್ಮ ಅವ್ರ ಮನೆಯಲ್ಲಿ. ಹೀಗಾಗಿ ಎಲ್ಲರೂ ಕೂಡಿ ಮಸ್ತ್ ಅಂದ್ರೆ ಮಸ್ತಾಗಿ ಕಾರ್ಯಕ್ರಮ ನಡೆಯೋದೈತಿ, ಭರ್ಜರಿಯಾಗಿ ನಡೆದೈತಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ವಿಡಿಯೋನ ಎಂಡ್ವರೆಗೆ ನೋಡಿರಿ, ಎಂಜಾಯ್ ಮಾಡಿರಿ.
ಬರಂಗಿಲ್ಲ ಬರಂಗಿಲ್ಲ ಬರಂಗಿಲ್ಲ.
ಆರಾಮ್ರಿ ಕಾಕಾರ?
ನಮ್ಮ ಸರಿಗಳು.
ಮ್ಯಾಟ್ ಮಾಡತ್ತೀರಿ?
ಯಾರು ಏನ್ ಮಾಡತೈತಿ? ಪದ್ಮ ತಿಂದ.
ಅವ್ರೆಲ್ಲಿ ಹೋಗ್ಯಾರ ಇಬ್ರು?
ಹಾಯ್ ದರ್ಶನ್, ಬಂದ್ರಿ?
ಹ್ಮ್ ಹ್ಮ್ ಏನೇ ಬಂದಿಲ್ಲ ಚಿನ್ನಕ ಅದು.
ಬಂದಿ ಮತ್ ನೀವ್ ಯಾರ್ಯಾರು ಬಂದ್ರಿ?
ನಾನು, ಮಮ್ಮಿ, ತನು.
ಹೌದಾ? ಕೆಲ್ಲ ಚಿಡಿಮೆ ತನು.
ಬಾಂಡಿ ತಿಕ್ಕಾಕಿ. ಅದು
ಗಿರಿ.
ಅವ ಈಗ RSS ಹೋದನ.
RSS.
Phone ಹಚ್ಚಿದ್ರ? ಬಂದಿ ತನು?
ಅನ್ಬೇಕ.
ಎಲ್ಲೈತಿ?
ಇಲ್ಲ ನೋಡ್ ಒಳಗ್.
ಚಾರ್ಜಿಂಗ್.
ಹಲೋ. ಮನ್ಯಾಗ.
ನೀ ಎದಕ್ ಬಂದಿದ್ದಾನಿ?
ನಾವ್ ಹೇಳಿದ್ರೆ ಬರ್ತೀಯಲ್ಲ ನೀನ್? ನಾವ ಹೇಳೋದ್ ಬಿಡ್ಬೇಕಲ್ಲ ಹಂಗಾರೀಗ. ಹಾ.
ಚಾರ್ಜಿಂಗ್.
ಏನ್ ಮಾಡಾಕಿವು?
ಜಳಕ ಮಾಡತ್ತಾರ ನಿನ್ನ?
ಏನ್ ಮಾಡ್ತಾರ?
ಕೈ ಕಾಲು ತಕೊ.
ಎದಕ್ ಚಾರ್ಜ್ ಅದಕ್ಕೆ ಈಗ? ಹಾ ಅತ್ತಿ. ಸ್ವಲ್ಪ
ಹ್ಮ್.
ನಿಂಗ ಹೋದ್ರ.
ಎಲ್ಲೋ ಚಾಂಪಿಯನ್.
ಪೂರ ಹಾಡ.
ಇದ್ರಾಗ ಗೆದ್ದಿನ ಚಾಂಪಿಯನ್.
ಹಾ, ಕುಡಿದ್ರ ಬಿಡಕ್ಕೆ ಹೋಲ್ ಏನ ಇಟ್ಕೊಳ್ಳಿ. ಕೆಡ್ಡ ಕೊಟ್ಟು ಕೊಡು.
ಆಶ್ ಹೊತ್ಕೊಂಡ್ ಮಕ್ಕೊಳ್ಳೋದು ಅಂತ ಹೇಳಿ.
ನಾ ನಂಗ್ ನಮ್ ಶಾಲ್ಯಾಗ ಮಾಡ್ಸಿದ್ವಿ.
ಇಟ ಅಂದ್ರ ತಲೆಗೊಂದು ಕಾಲಿಗೊಂದು ಇಟ್ಕೊಳ್ಳೋದು ಮತ್ತೆ.
ಕಟ್ ಮಾಡಿ ಅದು ಸುಳಿಸುತ್ತಾರ ನೋಡಿ.
ಇಲ್ಲ, ಜಡ್ಡಿ ಬರ್ತೇನೆ.
ಮೂಗ್ ಮುಚ್ಕೊಳ್ಳೋದು.
ಸಣ್ಣ ಅದಾವ ಬಿಡ್ವಾ.
ಹೆಂಗ್ ಮಾಡ್ಯಾರ ನೋಡಲ್.
ಏನು ಪಾಸ್ ಆಗಂಗೇ ಇಲ್ಲ ಅದ್ರಾಗ ಹಾಸಿ.
ಇಲ್ಲ ಇಲ್ಲ, ಅವ್ನಿಗೆ ಕಟ್ ಮಾಡಿ ಜಡಿಗತಿ ಹಂಗೆ ಏನದ? ಅಲ್ಲಿ ಇದು ಶಾಕ್ಯಾಕ ಹೋಗ್ಯಾರ.
ನಾ ಯಾಕೆ ಮಾಡ್ಬೇಕು?
ಚೆನ್ನಾಗಿಲ್ಲ ತಡಿ, ದೊಡ್ಡಕ್ಕೆ ಆಗ್ಲಿ ಸ್ವಲ್ಪ ಮಾತಾಡ್ತಾಳ, ನಿಮ್ಗ ಮಾತಾಡಕ್ ಬಿಡುದಿಲ್ಲ.
ಈಗ ಮಾತಾಡ್ತಾ ಆಕಿ.
ಈಗ ಮಾತಾಡ್ತಾ.
ಒಂದು ಇಟ್ಕೋದಿಲ್ಲ ಆಕಿ ಈಗ.
ಅವರಪ್ಪ ಏನಾದ್ರ ಅವ ಹೊಳ್ಳಿ ಅಂತಾಳೆ, ಹಂಗ ಹೊಡಿತಾಳ. ಅವನು ದಮ ದಮ ಹೊಡಿತಾಳ ನೋಡು.
ಹೌದೌದು.
ಏಯ್.
ಅಭಿನ ಹೌದು.
ಹೊಡ್ಗಾಲೆ ಅವ ಒಂದ್ ಹೊಡೆದ್ರ ನಾಲ್ಕು ಹೊಡಿತಾಳ.
ಅವ್ರ ಅಮ್ಮ ಹೇಳಾತಿದ್ಲ ಮೊನ್ನೆ ಏನ, ಏ ಗುಂಡ್ರವೇ ಅಂದ. ಏ ಹಂಗ ಅನ್ಬಾರ್ದು ಅಮ್ಮಗ ಅಂದೇನ. ಹಂಗ ಕುತ್ತಿಗೆಗೆ ಬರ್ತಾನ ನನಗೆ, ಎಲ್ಲಿ ಒಂದಿನ ಅವ್ನ ಕೈಯಾಗ ಹೋಕ್ಕೇನೆ ನಾನು ಅಂತ.
ಹಿಂಗ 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 ಹೋಗ್ತಾನ ಆಕಿ.
ಕುಂತಿರ್ತಾಳ ಕುರ್ಚಿ ಮೇಲೆ.
ಆಕಿ ಹಿಂಗ್ ಮಾಡ್ತಾಳ ಹೊರಗಡೆ.
ಸುಮ್ಮನೆ ಕುಂದ್ರ ಅಂತದ, ಏನ್ ಮಾತಾಡ್ಬೇಡ, ಸುಮ್ ಕುಂದ್ರ ಅಂತದ.
ನೋಡಕಿನ.
ಅಂತ ಅನ್ನತಿದ್ರ ಹಂಗ್ಯಾಕ್ ಮಾಡ್ತಾರ ಅವ್ನ್, ಸುಳ್ಳ ಮಾಡ್ತಾರಂತವ ಸಡಕ ಅಂತ ಅಂದೇನ.
ಏ, ಸೆಪ್ಟೆಂಬರ್ 26ಕ್ಕೆ ಹಾಕಿ ಬಂದೆ ನೋಡ ಅವ್ರಿಗೆ ಫೋನ್ ಪೇ.
ಸ್ಕ್ರೀನ್ ಶಾಟ್ ಹೊಡೆದು ಕಳಿಸ್ಬಿಡ್ರಿ ಟೀಚರಿಗೆ.
ನನಗೆ ಕಳಿಸಿಲ್ಲ, ಸುಧಾ ಟೀಚರಿಗೆ ಕಳಿಸ್ತೇನೆ. ಯಾಕ?
ಅವ್ರ ಕೇಳಿಲ್ಲ, ಇವ್ರದ ಅದ.
ಇಲ್ಲ, ತಾರಾ ಟೀಚರಿಗೆ ಕಳಿಸ್ತೇನೆ.
ಸುಧಾ ಟೀಚರ್ ಬಂದ್ಬಿಡ್ತಾರ ಕ್ಲಾಸಿಗೆ. ಆದ್ರೆ ಈಗ ನೂರಾರು ಕೆಲ್ಸ ಇರ್ತಾವ, ನಿಂಗ್ ನಿಂದ ಮಾಡ್ಕೊಂಡ್ ಬಂದಿರ್ಲಿ ನಾನು. ಏ, ನಾವ್ ಹೇಳಿರ್ತೇವ್ರಿ, ರಿಸಿಪ್ಟ್ ತರ್ಬೇಕು, ಹಿಂಗಲ್ಲ ಫೋನ್ ಕಳಿಸಿದ್ರೆ ಹೆಂಗಿರಿ ಅಂತ.
ಬರೀ ಮಸ್ಕಿರಿ ಮಾಡ್ತಾಳ.
ನೋಡ್ತಾರಲ್ಲ ಅಲ್ಲಿ. ಮತ್ತ್ ಕೈಯಾಗ ಓದ್ಕೊಂಡು ಅದನ್ನ ಓದೋದು ಮಾಡಿದ್ರೆ ಲೇಟ್.
ಗಿರೀಶ, ಮಮ್ಮಿ ಕರಿ.
ಏನ್ ಬಿಡ್ರಿ, ಬೇಡ. ಏನ್ ಬಿಡ್ರಿ, ಮತ್ತೆ ಅಲ್ಲಿ ಓದ್ಕೊಂಡು ಹೋಗ್ಬೇಕು.
ಏ ಹೊಲಿಗೆ ದಡ ಬಿಚ್ಚೋಲ್ ತಡಿವ.
ಎಲ್ಲಿ ಇಡ್ತೀರಿ ಅದನ್ನ ತೆಗದ್ರ?
ಮ್ಯಾಲ.
ಅಲ್ಲಿ ಸ್ಟೇರ್ಕೇಸಿಗೆ ಇಡ್ಬೇಕು ಸ್ವಲ್ಪ ಹೊತ್ತು ಆ ಮಟ್ಟ.
ಏನ್ ಬಿಡು, ಅಲ್ಲೇ ಯಾರು. ಹಾ, ಏನ್ ಮಾಡ, ಎಲ್ಲಿ ಬಂದಿಲ್ಪ ಇನ್ನ? ಹಾ ಹಾ, ಅದ ಬಂದಾರ. ನಾ ಫೋನ್ ಹಚ್ಚಿದ್ದೆ ಈಗ ಅವ್ರಿಗೆ. ಅವ್ರಿಗೆ ಹಚ್ಚಿ ನಿನ್ಗೆ ಹಚ್ಚಿನ. ಹಾ, ಆಯ್ತು ಆಯ್ತು, ಬಾ ಒಟ್ಟ. ಹಾ, ಸರಿ ಸರಿ ಸರಿ, ಓಕೆ.
ಬರ್ರಿ ಅಂತ.
ನಮ್ಮನೆ ತುಂಬೈತ್ ಬಾರ್ವಾ.
ಹೌದಾ? ಹಾ, ಬಾ ಬೇ, ಬಾ.
ಹಾಯ್.
ನಮ್ಮ ಅಕ್ಕ ವ್ಲಾಗ್ ಮಾಡ್ತಾಳ, ಹಾಯ್ ಹೇಳು.
ಹಾಯ್.
ಹ್ಮ್.
ರೇಣುಕಾ ಅದಾಳ.
ಅಕ್ಕ, ರೇಣುಕಾಕ್ಕ.
ಅಕ್ಕ.
ಸೀರೆ ಇಲ್ಲ, ಯಾಕೇನ್ ಮಾಡದ ಅಲ್ಲಿ?
ಬಾಕಿ ತಯಾರಿ.
ಹಾ.
ಇದನ್ ಹೊಲಿಗೆ ದೌಡ್ ಬಿಚ್ಚೋಲ್ ತಡಿವ. ಸಾದಾ ಹೊಲಿಗೆ ಇಲ್ಲ ಅದು.
ಅದಕ್ಕೆ ಹಚ್ಚಿ ಕಟ್ ಮಾಡಿಬಿಡ್ಬೇಕಿಲ್ಲ, ಅದು ಇದಾಗಿತ್ತಲ್ಲ.
ಏನ್ ಕಟ್ ಮಾಡೋಂಗಿಲ್ಲ ಅದನ್ನ.
ಏ ಬ್ಯಾಡ ಬಿಡ. ಹೆಂಗ್ರ ಹೊಲಿಗೆ ಬಿಚ್ಚಬೇಕಲ್ಲ ಕಟ್ ಮಾಡಿದ್ರ ಏನಂತ.
ಅಲ್ಲಿ ಕುಂದ್ರವಿ, ಆದರ್ಶ ಕೊಡೋದನ್ನ ಅಕ್ಕಾಗ.
ಅಲ್ಲಿ ಕೊಡು.
ಕುಂದ್ರ, ಅಲ್ಲಿ ಕದ ತೆಗಿಮಟ ಕುಂದ್ರ.
ಯಾಕೆ ಬ್ಲೌಸ್ ಉಟ್ಕೊಳಕ ತಡಿವ
ಸಾರಿ ಹುಡಾತಾರ ತಡಿವ ಅವ್ರು.
ಸಾರಿ ಉಟ್ಕೊಳಕ.
ಇದು.
ಈಗ ಸಾಕಾತನ ಕುರ್ಚಿ.
ಮಾತಾಡ್ತಾ ನೋಡಕ್ಕ, ಮಾತಾಡ್ತಾರ. ಏಯ್, ಅಲ್ಲಿ ಅಕ್ಕ ಮಾತಾಡ್ತಾ ನೋಡ.
ಏ ನಾನು ಮಾತಾಡ.
ಹಾಯ್ ಮಾಡ ಅಕ್ಕಾಗ.
ಅತ್ತೆ ಅಕ್ಕಿ ನಿಮ್ಮ ಅತ್ತಿ ಗೆಳತಿ. ಅಕ್ಕ ಅಲ್ಲ.
ಅಕ್ಕಿ ಅತ್ತಿನ.
ಹ್ಮ್.
ತನು ಮರ್ದನವ್ರ ಅಂತ ಹೇಳ್ಬೇಕ.
ಇಲ್ಲಿ ಕುಂದ್ರ ಬಾವಿ.
ಹ್ಮ್.
ಅಲ್ಲ, ಕುಂದ್ರ ಬಾವಲ್ಲ.
ಅಯ್ಯೋ, ಹೇಳಾಕತ್ಲಂದ್ರ ಮತ್ತ ತನೂ ಉದಯ್ ಮರ್ದನ್ನವರ್ ಅಂತ ಹೇಳ್ತಾ.
ತನು.
ಏ ತನು ತನು ಅಲ್ಲೇ ಇದ್ರ ಮೇಲೆ ಕುಂದ್ರು.
ಇಲ್ಲ, ಅಲ್ಲೇ ಅಲ್ಲೇ ಕುಂದ್ರ.
ತನು ರುದ್ರಪ್ಪ ಮಕ್ಕಳೇನ?
ತನು ದ್ರಪ್ಪ ಮಾತಾಡಿ ಕುರ್ಚಿ ಕೊಡಲ್ಲ.
ಏಯ್, ತನು ಮರ್ದನವ್ರ
ಹೌದಾ ತನು?
ಒಳಗ ಹೊಕ್ಕಾರಲ್ರಿ ಈಗ ಅವ್ರು.
ಏನು ರುದ್ರಪ್ಪ ಮಕ್ಕಳೇ? ಹಾ, ಇಲ್ಲ, ತನು ಮರ್ದನವ್ರು.
ತನು ರುದ್ರಪ್ಪ ಮಕ್ಕಳೇ.
ತನು ಮರ್ದನವರು ಅಂತ ನೀವು.
ಸಾಕ್ ಬಿಡಿಯಪ್ಪ, ಏಟ್ ಮಾಡ್ಕೋತೀವಿ.
ಸಮಾಧಾನಕ್ಕೆ ಹೇಳ್ತಾನ ಹಂಗೆ. ಏ ಅನ್ಕೊಂಡ್ ಅನ್ಕೊಂಡ್ ಸಮಾಧಾನ ಮಾಡತ್ಕೋತ ನಾವು.
ಹೌದಿಲ್ಲ, ತನು ಮರ್ದನವ್ರು.
ಆರಾಮ.
ಹಚ್ಚಿದಿ ದೀಪ?
ಹ್ಞೂ, ಹಚ್ಚಿದ್ನಲ್ಲ.
ಏನ್ ಮಾಡತ್ತಿ?
ಏನಿಲ್ಲ, ಹೇಳು.
ನಂಗ್ ಜಡಿ ಹಾಕ್.
ಹಾ.
ನಂಗ್ ಬ್ಯಾಸರ ಆತು.
ಏಯ್, ದಾರ ಇದು ಉಂಡಿಲ್ಲ.
ಹಾ, ಹಂಗ ಮಾಡಿ ಮತ್ತ.
ಇತ್ತ ಬಾಬಿ. ಈಗ ಆಗಿಲ್ಲ ಮಂದಿ.
ಐದು ಎಳಿದೆ ಐತದ ತಮ್ಮ.
ಹಿಂಗಷ್ಟ ಒಂದು ಒಂದು ರೌಂಡ್
ಕುದಿಗೆ ಆಗುವಷ್ಟ ಒಬ್ರಿಗೆ ಒಂದು ಒಬ್ರಿಗೆ.
ಹ್ಮ್. ಕುತ್ತಿಗೆ ಆತ ಕಂಕಣಕ್ಕೆ ಹೇಳತ್ತೇನೆ.
ಕಂಕನಕ್ಕ.
ಹಾ.
ಕಂಕಣಕ್ಕೆ ಸ್ವಲ್ಪ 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 ಇದು ಮಾಡ್ಬೇಕ, ಕಟ್ ಮಾಡ್ಬೇಕು ಅದನ್ನ.
ಬರ್ರಿ.
ಬರ್ರಿ ಬರ್ರಿ.
ಬರ್ರಿ.
ಹೋಗ್ಬರ್ವ, ಆರಾಮೇವ?
ಈಗ ಬಂದೆ ನೋಡು.
ಒಂದು ನೋವು ಅದು ಕಡಿಮೆ ಆಗೈತ್ರಿ.
ನೋವು
ಹಾ.
ಈಗ ಕಣ್ಣು ನೋಡಿ, ಈಗ
ಇಲ್ಲ, ಅದು ಸಣ್ಣ ಆಗೈತೆ ಅದು. ಸಣ್ಣದಾಗೈತಿ, ಗೊತ್ತಾಗೇ ಬಿಡ್ತೈತೆ ಅದ ಕಣ್ಣು ನೋವು ಅಂತ ಹೇಳಿ.
ಈಗ ಅವ್ರು ಏನಂತ
ಅಂದಾರ.
ಔಷಧ ಕೊಟ್ಟಾರ
ಕ್ರಮೇಣ ಇದಾಗ್ಬೋದು ಅಲ್ರಿ, ಅದು ಸೂಕ್ಷ್ಮ ಅಲ್ಲ. ಹಾ, ಕ್ರಮೇಣ ಬರಂಗಿಲ್ಲ ಅಲ್ಲಿ, ಬರೀ ಎಣ್ಣೆ ಮೇಲೆ ನಿಧಾನ ಅಕ್ಕಾವು.
ನಾನು ಅದ್ರ ಬಗ್ಗೆ ತಲೆ ಕೆಡ್ಸಕ್ ಹೋಗಿಲ್ಲ.
ಹಾ.
ಇದ್ರೆ ಇರ್ಲಿ, ಹೋದ್ರೆ ಹೋಗ್ಬಿಟ್ಟು, ನಮ್ದಾರ ಇನ್ನೇನೈತಿ?
ಇಲ್ಲ ಅಲ್ರಿ, ನಿಧಾನ ಇದಾಕಾವು.
ಏನ್ ಅವರಿ?
ಹಂಗಲ್ಲ, ಒಂದ್ ಐತಲ್ಲ ಸಾಕು, ಅದ್ರ ಮೇಲೆ ಜೀವನ ಮಾಡ್ಸೋಣ ಅಂತ ಮೊನ್ನೆ ಅಂದೆ. ಬೇಕೈತಲ್ಲ ಎಲ್ಲಾರು.
ಹೌದ್, ಮತ್ತೆ ಹಂಗ ಮಾತಾಡಿದ್ರ.
ಏನು?
ಕರೀದಲ್ಲದ.
ಅಲ್ಲೇ ಕದ ತೆಗ್ದಿ ಮತ್ತೆ ನೋಡ್ಬರ್ತೀನಿ, ಅಲ್ಲೇ ಬರ್ತೀನಿ ತಡಿ. ಏ ಕರಿಬೇಕಿಲ್ಲ, ಮತ್ತೆ ಬರ್ಲಿಕ್ಕೆ ನಾನು.
ಉಟ್ಕೊಂಡಿದ್ ನೋಡಕ್ ಬರವ.
ಅದ ಕೇಳಿ ನಿನ್ ಮಗಳಿಗೆ.
ಚಂದಾಗೈತಿ. ಆಕಿ ಕೇಳ.
ಎದಕ್ವಾ ಸೀರೆ ಇದೆ?
ಸೀರೆ ಎದಕ್ ಉಟ್ಕೊಂಡಿರಿ, ನಮ್ಮನ್ನ ಎದಕ್ ಕರ್ಸಿರಿ ಹೇಳ್ರಿ.
ನಮ್ಮ ಅಕ್ಕಗಳು ಸೀರೆ ಮಾಡತ್ತಾರ ತಂಗಿಯರಿಗೆ.
ಅದು ಪದ್ಧತಿ ಬಂದೈತಿ.
ಎಲ್ಲಾ ತಂಗಿಯರಿಗೆ ಮಾಡುದನ?
ಲಾಸ್ಟ್ ತಂಗಿ.
ಸಣ್ಣ ತಂಗಿಗೆ ಅಕ್ಕಗಳು ಸೀರೆ
ಅಕ್ಕಗಳು ಮಾಡೋದು. ಅವ್ರ ಮ್ಯಾಲ ಬೇಕಾದಷ್ಟು ಮಂದಿ ಇದ್ರು ಈಗ ಮಾಡೋದು.
ಚೆನ್ನಾಗಿ ಅಷ್ಟ ಮಾಡೋದು.
ಚಲೋ ಬಿಡ. ಸಣ್ಣವ್ರದ ಬೆಸ್ಟ್. ಅಕ್ಕಗಳು ಬರೀ ಮಾಡೋದಷ್ಟ ಅವ್ರು.
ನಾವು ಅಕ್ಕಗಳು ಮಾಡೋ, ನಾವು ಮಾಡೇವಿ.
ಹೌದಾ? ಯಾವಾಗ ಬಂದಿತ್ತೇವ?
ಭಾಳ ದಿನ.
ಹೌದಾ? ಅವಾಗ ಫೋನ್ ಮಾಡಿ ಹೇಳ್ಬೇಕಿಲ್ಲ ನೀ ಮತ್ತೆ ಇತ್ತಾಗ.
ಆಕಿನೇ ಕೇಳಿ ಮಾಡ್ಸ್ಕೊಂಡಾಕಿನ.
ಗಡಿಯಾರ ಸ್ವಲ್ಪ ಇದೈತಲ್ರಿ. ನಮಗ ಆರಾದಾಗ ಅವ್ರಿಗೆ 8 ಆಗಿರ್ತೈತಿ, 8:30 ಆಗಿರ್ತೈತಿ.
ಈಗ ಗೊತ್ತಾಗ್ಲಲ್ಲ.
ಆ ಕುರ್ಚಿ ತಗೋರಿ ತಗೋ.
ಆಕಿನ ರೆಡಿ ಆಗದ ತಡಿವ.
ಪದ್ಮಂದ ಸೀರೆ ಚಿಕ್ಕಮ್ಮ ತಂದಾಳ. ಹಾ, padma ಅವ್ರ akka.
ನೀ ಎಲ್ಲ ಚಂದ ಐತೆ ಅಂತ ಕರೆ.
ಈಕಿಗೆ ಸೀರೆ ಇದು ಮೈಸೂರ್ ಸೆಮಿ ಕ್ರೇಪ್ ಸಿಲ್ಕ್ ನೋಡ್ರಿ. ತಂಗಿಗ್ ಸೀರಿ ನಾ ತಂದೇನಿ, ಆಕಿನೂ ಉಟ್ಕೊಂಡಾಳ ಹೊಸಾದ. ಎಲ್ಲಾರ್ಕಿಂತ ಸಣ್ಣ ತಂಗಿ ಇನ್ನ ರೆಡಿ ಆಗಾಕತ್ತ ಅಂತ ಈಗ ತೋರಿಸ್ಬಾರ್ದಂತಕಿನ್ನ, ಆಮ್ಯಾಗ ತೋರ್ಸೋಣ. ನಮ್ಮ ಅತ್ತಿಯವ್ರು ಈಗ ಬಂದ್ರ ವ್ಯಾಪಾರ ಮುಗಿಸಿ ಅದ ಖಾಲಿ ಮಾಡೇ ಬರ್ತೀರಿ ಗೊತ್ತಿತ್ತು ನಮಗ, ಅನ್ಕೊಂಡ್ವಿ ನಾವ ಗಂಟೆ ಖಾಲಿ ಆಗಮಟ ಬರೋದಿಲ್ಲ ಅವ್ರ ಅಂತ ಹೇಳಿ. ಹಾ.
ಹಂಗಲ್ಲ, ಆ ಕುರ್ಚಿ ತಗೋರಿ ಇಲ್ಲಿ ಬೇ. ಈ ಕುರ್ಚಿ ತಗೊಂಡ್ ನೀವು ಕೊಡ್ರಿ ಅವ್ರ.
ಹ್ಮ್.
ಮೊನ್ನೆ ಅವ್ರು ದಡ ಮಾಡಿ ಕಟ್ಟಿದ್ರು ಒಳಗೆ ಭಾಳ ಇಷ್ಟಪಟ್ರು ಅವ್ರು.
ಮಸ್ತಾಗಿತ್ತು ಅದು.
ಕಸ್ತೂರಿ ಮಾಡಿ ಕಟ್ಟಿದ್ಲು. ಹೆಸರು ಕಾಳು ಹಾಕಿ ಮಾಡಿದ್ದಾಳೆ, ಹೆಸರು ಕಾಳು.
ಚಲೋ ಆಕದ ಹೆಸರು ಕಾಳು ಹಾಕಿದ್ರೆ.
ಹೆಸರು ಕಾಳು ಹಾಕಿ ಮಾಡಿದ್ದಾಳೆ.
ಹೆಸರು ಕಾಳೆಲ್ಲ ಬ್ಯಾಳಿನ.
ಹೆಸರು ಕಾಳು ಹಾಕ್ತಾರ.
ಹೆಸರು ಕಾಳು.
ಹಾಕ್ತಾರ ಅಕ್ಕ, ಅವತ್ ಬ್ಯಾಳೆ ಹಾಕಿದ್ಲ. ಹ್ಮ್.
ಇದೇ ಏನ ಮಡಿಕೆ
ದೊಡ್ಡ ಸೊಪ್ಪಿಲ್ಲ ಅದ್ರಾಗ. ಮಡಕಿ ಕಾಳು, ಮಡಕಿ ಕಾಳು.
ಅವ್ರ ಡಬ್ಬಿ ಮುಡ್ತಲ್ವಾ ಚಿಕ್ಕಮ್ಮ? ಡಬ್ಬಿ ಮುಡ್ತ.
ಹೊಡೆದ್ರೆ ಭಾಳ ಅಡಿತಾವ.
ನನ್ನ ಮೇಲೆ ಊರಾಗ ಬಿಜಾಪುರದಾಗ ಅದಾನಿಲ್ಲೇ.
ಹೇಳಾಕ ಬರ್ತದ ಬಿಡಕ್ಕೆ.
ನಾಲ್ಕು ಮಾಡ್ರನ ಅಕ್ಕಿ ಒಂದು ಸಣ್ಣ ಒಂದು ಅಕ್ಕಿಗೆ ಒಂದು ಮಾಡಿದ ಐದು ಅಕ್ಕವು.
ಮನೆಯಿಂದ ಹೋಗಿ ಬಂದೆಲ್ಲ ಚಂದ ಕಾಣತೀನಿ ನೀನು.
ಅದ.
ಫಸ್ಟ್ ಬಂದ್ಬಿಟ್ಲೆ ಚಂದ ಕಾಣ್ಲಿಲ್ಲ. ಅಲ್ಲ, ಫಸ್ಟ್ ಬಂದ್ಬಿಟ್ಲೆ ಚಂದ ಕಾಣ್ಲಿಲ್ಲ. ಆಕೆ ಅಂತ ಹೋಗಿ ಬಂದಿಲ್ಲ, ಆಕಿ ನೆರಳು ಬಿತ್ತಲ್ಲ, ಅದಕ್ಕೆ ಚಂದ ಕಾಣ್ಲಿಲ್ಲ.
ಸುದ್ದಿ.
ಆಕಿ ಹೇಳಿದೆ, ನೀನ್ ಏನ್ ಹಚ್ಚೋದೆ ನಾವು ಸ್ವಲ್ಪ.
ಅಕ್ಕ ಚಂದ ಕಾಣತೀನಿ ನೀನು.
ನೀ ಏನ್ ಹಚ್ಚೋದು ಅಂದ್ರೆ ಚಗಣಿ ಹಚ್ಚೋತ ಅಂತ.
ಹಚ್ಕೋಬೇಕಿಲ್ ಮತ್ ನೀನು. ಆಕೆ ಹಚ್ಕೊಂಡಿದ್ದ ಹಚ್ಕೊಳ ಇದ್ದೆ ಅಲ್ಲಿ.
ಏನ ಸಗಣಿ ಅಂದಿದ್ದ
ಹಾ.
ಆ ಹಚ್ಕೊಂಡ್ ಒಂದ್ ತಂದು ಕೊಡ್ರಿ.
ನೋಡ್ಬೆ ಆಕಿ ಸೀರೆ.
ಇಲ್ಲಿ ಈ ಕಡೆ ಬಾ, ಇಲ್ಲಿ. ಇಲ್ಲಿ ಕೊಂಡೋಗ ಅಂದ್ರೆ ಹೇಳ್ತಾರೆ.
ಚೈನ್ ಐತಿ.
ದೊಡ್ಡ ಸರ ಹಾಕೋಬೇಕಿತ್ತು.
ಚಂದಾಗೈತಿ, ಸೂಪರ್ ಆಗೈತಿ, ಸೂಪರ್ ಸೂಪರ್.
ನಾನು
ನಾನು ಒಳಗೆ ಹೋಗೋಣ.
ಮತ್ ಮುತ್ತು.
ಪದವಿನ ಇಲ್ಲಿಂದ್ರ ಮಾಡ್ಲಲ್ಲ.
ಅದ್ ನಿಮ್ ಪಪ್ಪ ಕೂಡ.
ಎಲ್ಲ ಹೊಲಸಾಕಿ.
ಏ ಎಲ್ಲ ಆತ್ ತಗೋ, ಎಲ್ಲ ಹೊಲ್ಸಿದವು ಅವೆಲ್ಲ.
ಕುಂತಿ ಅದ್ದಿ ಮತ್ತ ಹೊಲಸೈತಂತ.
ನನ್ ಸೀರಾ ಇಷ್ಟ ಇಲ್ಲ ಅಂದ್ರೆ ಹೊಲ್ಸಂತ.
ಅದ್ರಾಗ ಇಟ್ಕೋದು ಕುಂಕುಮದ ಇಲ್ಲಕ್ರಿ ಇದ್ರಾಗ ಇಡ. ಅವು ಹೊಂಗನೂಲ್ ಅದ ನೋಡು ಮೂರು.
ಇನ್ನೊಂದ್ ಸ್ಟೂಲ್ ಇಟ್ಕೋತೀನಿ ಈ ಕಡೆ.
ಇಲ್ಲ ಐತಿಲ್ಲ ಇಲ್ಲಿ.
ಇಲ್ಲಿ ಚಿನ್ನಿ, ಇಲ್ಲಿ ಬಾ, ಇಲ್ಲಿ ಕಡೆ.
ನೀ ಇಲ್ಲಿ ಬಾಬೇಕು.
ಏನ್ ಹಚ್ತಾರ?
ಅದ ಫುಲ್ ಐತಲ್ಲ ಅದಕ್ಕೆ.
ಒಂದ್ ದಿನದಾಗ ಹೊಲ್ದು ಕೊಟ್ರ ಅದನ್ನ.
ಸೀರೆ ಸಿಂಪಲ್ ಇದ್ರ ಬ್ಲೌಸ್ ಎಲ್ಲ ಹಚ್ತಾರ. ಸೀರಿನ ಫುಲ್ ಗ್ರ್ಯಾಂಡ್ ಐತಲ್ಲ, ಬ್ಲೌಸ್ ಸಿಂಪಲ್ ಅದ.
ಅರ್ಶಿನ ಹಚ್ಚು ಆ ಕಡೆ ಈ ಕಡೆ.
ಸೀರೆಗೂ ನಾನ್ ಮಾಡಿದ್ದು ಗೌರಮ್ಮಗೂ ಎಲ್ಲಿ ಮ್ಯಾಚ್ ಆಗಂಗಿಲ್ಲ ಅದು.
ಮ್ಯಾಚ್.
ಗೌರಮ್ಮನ ಸಲುವಾಗಿ ಆ ಸೀರೆ ಬಂದೈತಿ.
ಈಗ ಮ್ಯಾಚ್ ಇಲ್ಲ ಈಗ. ಅದೆಲ್ಲ ಮ್ಯಾಚಿಂಗ್ ಗೀಚಿಂಗ್ ನಾಳೆ.
ಮತ್ತ ಅದೆಲ್ಲ ನಾಳೆ ಉಳ್ದಿದ್ದ.
ಅದ್ ಮಾಡಿಸ್ಕೊಳಕ ಇದು ಬಂದೈತಿ ಇಷ್ಟ.
ಮತ್ತೆ ನಾನು
ಇಲ್ಲ ಅಂದ್ರ ಇಂಥದ್ ಬರ್ತಿದ್ದ.
ಇಂಥದಿದ್ರು ಅಡ್ಡಿ ಇಲ್ಲಪ್ಪ, ರೆಡಿ ಅದೇ.
ಎಲ್ಲಾರು ನನ್ ಕಣ್ಣು ಬಿಡಾತಾರ. ಅತ್ತಿ ಅಂಕ್ರಿ ಇಲ್ಲೇ ಮುಂದ್ ಕುಂತ್ಕೊಂಡ್ ಹಂಗ ನೋಡೇ ನೋಡ್ತಾರ.
ಅಮ್ಮ ಈತ ಸರಸ್ಬೇಕು ಗೋಣ.
ಆಕಿಗೆ ಆಕಿ ನೋಡಾತನಂತ ನಾನು ಇತ್ತಾಗ ನೋಡ್ದಂತ.
ಕಾಕನ್ ತೆಗಿ.
ಇನ್ನ ನಾ ಹೋಗಿ ಡ್ಯಾನ್ಸ್ ಮಾಡ್ಬೇಕು ನಾ.
ತಂಡದಂತೆ ಒಳಗ ಬೆಚ್ಚ.
ಅಷ್ಟ್ ಮಾಡ.
ಆಕಿನ ನಾನು ನೋಡಾತನಂತ ಬರೇ ಒಂದು ಸಾಕು.
ಇಬ್ರು ಕೂಡ ನೀನ್ ಹಾಗೆ ಮಾಡ್ತಾರ ಅವ್ರು.
ಇಬ್ರು ಕ್ಯಾರೆಕ್ಟರ್ ಒಂದದಾವು.
ಈಗ ಒಬ್ಬಾಕಿ ಆಗಿ ಮಾಡ್ಯಾಳ, ಇನ್ನಟ ಇನ್ನಟ ಆಗಿ ಮಾಡಿ ಈಕೆ ಒಬ್ಬಾಕಿ ಕುಡಿಯೋಳ.
ಎಲ್ಲಾರಿಗೆ ಹಚ್ಚ.
ಚಿನ್ನದ ಹಚ್ಚ.
ಮತ್ತೆಲ್ಲ ಹಚ್ಚದ್ವಾ ನಿನಗ? ಸಾಕಷ್ಟ ಅಷ್ಟ ಸಾಕ?
ಮೂಕಿದಾಳ.
ಯಾಕ ಮಾತಾಡವಳ ಇವತ್ತಾಕಿ?
ಮೂಕಿದಾಳ.
ಮಾತಾಡ್ದಲ್ಲ.
ಇಲ್ಲ, ಅಲ್ಲೇ ನಿಂದ್ರು.
ಏ ಇತ್ತ ಬಾಲೆ.
ಇಲ್ಲ, ಇಲ್ಲೇ ಬಾ, ಇಲ್ಲಿ ಬಾ, ನನ್ ಕಡೆ ಬಾ.
ಆಚೆ ಕಡೆ ಹೋಗ, ಆಚೆ ಕಡೆ.
ಇಲ್ಲಿ ಬಾ, ಈ ಕಡೆ ಬಾ, ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ.
ಮೆಂಚು ಮೆಂಚು ಹಚ್ಕೊಂಡ್ ಕ್ಯಾಸ್ ಮಕ್ಕ ತುಂಬ.
ಹಿಂಗ್ ಸರಿ ಇಲ್ಲಿ, ಹಿಂಗ್ ಸರಿ ಇಲ್ಲಿ, ಈ ಸರಿ ಹಿಂಗ.
ಆ ಬರೀ ನಾ ಫೋಟೋನ ನೋಡ್ತಾ ಇದನ್ನ ನೋಡ್ತಾ ಆಕಿ ಮೊಬೈಲ್.
ಇಲ್ಲಿ ಉಡಿ ತುಂಬ್ತಾರ ಅದಕ್ಕೆ.
ಈ ಕಡೆ ಬಾ,
ಚಾಲು ಮಾಡ. ಚಲನ ಆಯ್ತಾಳ. ಇಲ್ಲ, ಬಂದ್ ಮಾಡಿದ್ದೆ ಅಷ್ಟ.
ಮತ್ತೆ
ಅಲ್ಲೇ ಅತ್ತಾಗ ಒಮ್ಮೆ ಫೋಟೋ ಹೊಡಿ, ವಿಡಿಯೋ ಮಾಡ್ಕೊಂತ. ಇವು ಒಂಗ್ನೂಲ ನೀವು?
ಮೂರದಾವ, ಎರಡ್ ಹಾಕ, ಒಂದ್ ಅಲ್ಲೇ ಇಡು.
ಇನ್ನೊಂದ್ ಮಾಡ್ಬೇಕಿತ್ತು, ಮೂರ ಹಾಕಿ ಮಾಡಿದ್ರಿ.
ಇಲ್ಲ, ಈಗ ಇಬ್ರಿಗೆ ಹಾಕತ್ತೇವಲ್ಲ, ಮತ್ತೆ ಇನ್ನೊಂದ್ ಇಲ್ಲ. ಅಕ್ಕಿಗೊಂದ್ ಹಾಕ್ಲ, ಹಾಕ್ತಿರ್ನ ತನುಗ?
ನನಗೊಂದು ಮಾಡಿ.
ತಡಿ, ತೊಗೊಂಬರ್ತೇನೆ.
ನಾವ್ ಹಾಕಿದ್ ನಿಮಗ್ ಮನ್ಸಿಗೆ ಬರಲ್ಲ.
ಈಗ ಹೆಂಗ್ ರೆಡಿ ಆಗಿ ನೋಡ್ ಭವಾನಿ ಹಂಗ ರೆಡಿ ಆಗೋ ನಾಳೆ. ಅದನ್ನ ಹೊಂಗ್ನೂಲ್ ಹಾಕೊಂಡ್ ಇದನ್ನ ಕಟ್ಕೊಂಡ್ ಹಿಂಗ ಅರ್ಶಿ ಇದನ್ನ ಹಚ್ಕೊಂಡ್ ಹೂ ಹಾಕೊಂಡ್.
ನಾನು ಪೂಜೆ ಮಾಡಕತ್ತಿಲ್ವಾ ಇಲ್ಲಿ ಇವತ್ತು ಅಂತಾರ.
ಬೇಕಂದ್ರೆ ಇನ್ನೊಂದ್ ಸ್ವಲ್ಪ ಹೂ ನಾ ತಂದ್ ಕೊಡ್ತೇನೆ.
ಮಾಮ ಅದಾನ, ಫೋನ್ ಹಚ್ಚಿ ತಂದ್ ಕೊಡ್ತಾನ, ನೀ ಯಾಕೆ ತಂದ್ ಕೊಡ್ತಿ?
ಮಾಮ ರೆಡಿ ಆಗಿ ಬಂದ್ ಕುಂತ್ರು ಫೋನ ನೋಡಾಕತ್ತಾನ, ಏನ್ ಮಾಡುದು?
ಆಕಿ ನೋಡ್ರಿ.
ನೋಡಿದ್ರ ಬಾಳ ನೋಡ್ತಾರಂತ.
ನೋಡ್ತಿ ಅಂತ ಮತ್ ಸುಮ್ನೆ ಕುಂತ್ರ ಸುಮ್ನೆ ಕುಂತಿ ಅಂತ ಮತ್ತೆ ಹೆಂಗ್ ಮಾಡೋದು? ಅಲ್ಲ, ನಮ್ಮ ಅತ್ತಿ ನೋಡಾದ ನೆದ್ರಲ್ಲಿ ಬಿಡ್ತಾವ ಅಂತ ಮತ್ತ.
ಅಲ್ಲ, ನೋಡಿ ನೋಡ್ಲಾರ್ದಂಗ ಇದ್ದು ಬಿಡುದು ಬೆಸ್ಟ್ ಐಡಿಯಾ, ಮಂಜುಂದ ಬೆಸ್ಟ್ ಐಡಿಯಾ.
ತಗೋ, ಹಾಕಿ ಹಾಕ್.
ನೀ ಹಂಗ ಮಾಡಾತಿ ಅನ್ಪ.
ಆಕಿ ಹಾಕೋದ್ನ ಆಕಿ ಹಾಕತ್ತ.
ನಿಂದ ನೆದ್ರ ಬಾಳ್ ಬೀಳ್ತೈತ್ ಬಿಡಂಗಾರ ನನಗ್. ನೋಡಿನೂ ನೋಡ್ಲಾರ್ದಂಗ್ ಕುಂದಿರ್ತಾನಂತ ಮಾಮ.
ಅವ್ರ ಜಂಪರ್ ಪೀಸ್ ಇಟ್ಟು ಉಡಿ ತುಂಬು.
ಉಡಿ ತುಂಬಿ ಕೆಲಸ ಆಡ್ತೀನಿ ಮಾಡಿ.
ಅದ್ರಾಗಲ್ಲ.
ಏ, ಅದ್ರ ತಗೋ, ದೊಡ್ಡ ಇದ್ರ.
ಕಲಿ ಪಲಿ ಏನ್ ಮುಗಿಸ್ಬೇಡ್ರಿ.
ಕರ್ಚಿಪ್ ಕರ್ಚಿಪಿಲ್ಲ.
ಮಾಡಕ್ ಬರಲ್ಲ.
ಇತ್ತಲ್ಲ, ಈ ಜಂಪರ್ ಪೀಸ್ ಇಟ್ಕೊಡು. ಅದ ಇದೈತ.
ಸಾಲಿಡ್ಸ್ ಅದಾವಳೆಲ್ಲ.
ಜಂಪರ್ ಗತ್ಲೆ ಏನೋ.
ಅಕ್ಕಿ ಕಾಳು ಹಾಕಿ ಆರ್ತಿ ಮಾಡಿ.
ಅಮ್ಮ ತಲಿ ತ ಬಗ್ಗಿಸ್ಬಿ.
ಏನ್ ಬಗ್ಗಿಸ್ಬೆ ನಿನ್ನ ಕಡೆ ಹೊರಗೆ ಹೋಗಿ ಕುಂದರ್ಲಿನ.
ಹಾ.
ಅಕ್ಕಿ ಇದೆ. ಆಮೇಲೆ ಆ ಕಡೆ ಹೋಗಿ ಅಕ್ಕಿ ಹೋಗಿ.
ಹೆಸರು ಹೇಳ್ರಿ.
ಕೆಂಪಿಗೆ.
ರುದ್ರಪ್ಪ ಮಹಾಕಾಳಿ.
ಆಕಿ ಧಾರವಾಡದಾಗಿದ್ದಾಗ ರುದ್ರಪ್ಪ ಮಕ್ಕಳ ಹೇಳ್ತಾಳ,
ಹೈಟ್ ಸ್ವಲ್ಪ ಪ್ರಾಬ್ಲಮ್ ಆಕೈತಿ.
ಚೋಟು ಚೋಟು ಮಗ ಅಂತ.
ಏನ್ ಮಾಡುದು?
ಎಲ್ಲಾರ್ಗೆ ನಮಸ್ಕಾರ ಮಾಡ್ರಿ.
ಯಾಕೆ ಕಟ್ ಉಡಿ ತುಂಬ್ರಿ ಯಾರು? ಅಲ್ಲಿ ಗುಡಿಗೆ ಹೋಗ್ಬರ್ಬೇಕು ನೀನೆ.
ಗುಡಿಗೆ ಹೋಗಿ ಬರೋ ಮಟ್ಟ.
ಇಲ್ಲೇ ಇದಾರೆ, ಏನ್ ದೂರ ಐತಿ? ಈ ಗಾಡಿ ತಗೊಂಡ್ ಹೋಗ.
ಗಣಪತಿ ಗುಡಿ.
ಇವತ್ತಾಕೈತ.
ಅಲ್ಲ, ಈಗ ಬಂದಿವಲ್ಲ, ಇವ ಹೆಂಗ್ ಹೋಗೋದ ಅಂತಾಳ ಆಕೆ.
ಹಂಗ ಹೋಗುದಲ್ಲ.
ಇದು ಹೇಳ.
ಒಂದ್ 5 ನಿಮಿಷ ಅಷ್ಟೇ.
ತೆಗಿಬೋದ ಹೆಂಗೆ?
5 ನಿಮಿಷ ದೂರ ಐತೆ.
ತುಂಬ್ತೇನೆ.
ಸರಿಲೇ.
ನಿಮ್ಮ ಮಾಮಾರ.
ಅತ್ತೆ, ಹಿಂಗ್ ಶಿಫ್ಟ್ ಆಗ.
ಕಣ್ಣು ಮುಚ್ಕೊಂಡು ಆಶೀರ್ವಾದ ಮಾಡು.
ಇದೆ.
ಕಣ್ಣು ಮುಚ್ಕೊಂಡು ಹೆಂಗ್ ಆಶೀರ್ವಾದ ಮಾಡು?
ಒಮ್ಮೆ ಸಮಯ ಬಿಡ ಎಲ್ಲರಿಗೆ.
ಬೇಡ, ಒಮ್ಮೆ ಹಸ ಮಾಡೋದು.
ಸೀರೆ ಉಟ್ಕೊಂಡಾಗ.
ಇದು ಲೂಸ್ ಆಗೈತೆ ನೋಡು.
ಇಲ್ಲ, ಅದ್ ಸ್ವಲ್ಪ
ಕಾಕನ್
ಸಾಮಾಡಿದೆ.
ಅದ್ರ
ಅಂಟಿ ಎಲ್ಕೊಂತ ಆಕೆ ಸಾಮಾನ್ಯ.